ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾನು ನನಗೂ ಆರಾಮಿದ್ದಿದ್ದಿಲ್ಲ ಫ್ರೆಂಡ್ಸ್. ಸೊ ಒಂದು ಏನಿಲ್ಲ ಅಂದ್ರೆ ಒಂದು ವಾರ ಮ್ಯಾಲನ ಆಗೈತಿ ನಾನು ವ್ಲಾಗ್ ಮಾಡ್ಲಾರ್ದನ. ಹಸ್ಬೆಂಡ್ ಬರ್ತಡೇ ದಿನ ವ್ಲಾಗ್ ಮಾಡ್ದಕ್ಕಿ. ಸೊ ಅವತ್ತನ ಮಧ್ಯಾಹ್ನದಾಗನ ಆರಾಮಿಲ್ದಂಗೆ ಆಗಿತ್ತು. ಸೊ ಹೆಂಗೆ ಒಟ್ಟು ಸಂಜೆ ಅನ್ನೊತ್ಲೆ ಸ್ವಲ್ಪ ಆರಾಮ ಅನಿಸಿ, ಸೊ ಅವತ್ತು evening night husband birthday celebration ಮಾಡಿದ್ವಿ. ನೆಕ್ಸ್ಟ್ ಡೇ ಮತ್ತೆ ಹಂಗೆ ಆರಾಮಿಲ್ದಂಗೆ ಆತು. ಸೊ ಒಂದು ಮಿನಿಮಮ್ ಎಂಟರಿಂದ ಹತ್ತು ದಿನ ವ್ಲಾಗ ಮಾಡಿಲ್ಲ. ಸೊ ಇವತ್ತು ಮಾಡಕ್ಕಂತೀನಿ ನೋಡ್ರಿ. ಬಾಡಿ ಡಿಹೈಡ್ರೇಟ್ ಆಗಿ ಲೂಸ್ ಮೋಷನು, ಸೊ ಸಿಕ್ಕಾಪಟ್ಟೆ ಹೀಟು, ಹೊಟ್ಟೆ ನೋವು, ಸೊ ಭಾಳ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ಎಳ್ನೀರು, ಮಜ್ಜಿಗೆ, ಸೊ ಇದ್ರಾಗನ ಅದೀನಿ. ಹಸ್ಬೆಂಡ್ ಎಷ್ಟೊಂದು ಎಳ್ನೀರು ತೊಗೊಂಬಂದಿದ್ರೆ, ಆ್ಯಂಡ್ ನನಗೊಬ್ಬಾಕಿಗೆ ಅಷ್ಟೇ ಅಲ್ಲ, ಹಸ್ಬೆಂಡ್ಗೂ ಅವ್ರಿಗೂ ಸೇಮ್ ಪ್ರಾಬ್ಲಮ್ಮು ಹೀಟಿಂದಾಗಿ. ಸೊ ಇಲ್ಲೇ ನೋಡ್ತಾ ಇರ್ಬೋದು ಈಗ ಎಷ್ಟೊಂದು ಎಳ್ನೀರು ಕುಡ್ದು ಕುಡ್ದು ಗುಡ್ಡೆನ ಹಾಕೀವಿ. ಸೊ ನಾನೊಂದು ಡೈಲಿ ಎರಡು, ಹಸ್ಬೆಂಡ್ ಒಂದು ಡೈಲಿ ಎರಡು. ಸೊ ಹಂಗಾಗಿ ಜಾಸ್ತಿ ಆಗಿ ನೋಡ್ರಿ. ಒಂದಿನ ಇವನ್ನೆಲ್ಲ ಹೊರಗೋಗಿ ಚೆಲ್ಲಿ ಬರಬೇಕು. ಈಗ ಮಳೆಗಾಲೆಲ್ಲ ಒಣಗಂಗಿಲ್ಲ. ಸೊ ಅದು ಬ್ಯಾಸಿಗೆ ಆಗಿದ್ರೆ ಹಿಂಗೆ ಮನೆ ಹೊರಗೆ ಹಾಕಿದ್ವಿ ಅಂತಂದ್ರೆ ಒಲೆ ಅದು ಉರಿತಿದ್ರು ಮನೆ ಮುಂದಿದ್ದಾರ ನೀರೊಳಗೆ ಕಾಸ್ಕೊಂತಾರೆ. ಸೊ ಅವ್ರಿಗೆ ಹೆಲ್ಪ್ ಆಗೋದು. ಈಗ ಮೂರು ತಿಂಗಳ ಮಟ್ಟ ಏಕ ಮಳಿನ ಇರುತ್ತೆ ಬಿಡ್ರಿ. ಇನ್ನು ಅವು ತೆಂಗಿನಕಾಯಿ ಚಿಪ್ಪಂಕರ ಒಣಗಂಗಿಲ್ಲ. ಸೊ ಈಗ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿನಿ. ಎದ್ದುಗಟ್ಟಿನ ಫಸ್ಟ್ ಈಗ ಸೀದಾ ಖಾಲಿ ಹೊಟ್ಟೆಲೆ ಎಳ್ನೀರು ಕುಡ್ದೆ ನೋಡ್ರಿ. ಅದಕ್ಕೆ ಎಳ್ನೀರಿಗೆ ಒಂದು ಸ್ವಲ್ಪ ಅರ್ಧ ನಿಂಬೆಹಣ್ಣು ಹುಳಾರ ಅಲ್ಲ ಒಂದು ಪೂರ ನಿಂಬೆ ಹಣ್ಣಾರ ಹಿಂಡ್ಕೊಂಡು ಕುಡಿಯೋದ್ರಿಂದ ಜಲ್ದಿ ಹೀಟ್ ಕಡಿಮೆ ಆಗತ್ತೆ ಅಂತಂದು ಹಸ್ಬೆಂಡ್ ಹೇಳ್ತಿದ್ರು. ಸೊ ಹಂಗಾಗಿ ನಿಂಬೆಹಣ್ಣು ಹಿಂಡ್ಕೊಂಡು ಎಳ್ನೀರು ಕುಡ್ದೆ ನೋಡ್ರಿ. ನಿಂಬೆಹಣ್ಣು ಎಳ್ನೀರು ತೊಗೊಂಬಂದು ಇಟ್ಬಿಟ್ಟಾರ. ಸೊ ಆರಾಮಿಲ್ಲ ಅಂತಂದ್ರೂ ಅದ್ರಾಗನ ಏಳೋದು, ಕೆಲಸ ಮಾಡೋದು, ಮತ್ತು ಮಕ್ಕೊಳೋದು ಆರಾಮಿಲ್ದಂಗೆ ಆಗನ. ಸೊ ಹಿಂಗಾಗಿತ್ತು. ಹಸ್ಬೆಂಡ್ ನಿನ್ನೆ ಅಂಕರ ವೀಕ್ಲಿ ಆಫ್ ಇತ್ತು. ಸೊ ಅವರ ಎಲ್ಲ ಕೆಲಸ ಮಾಡಿದರು. ನಾನು ಒಂದಿನ ರೆಸ್ಟ್ ಮಾಡಿದ್ರಾತು ಅಂತೇಳಿ ಡೈಲಿ ಲೇಟಾಗಿ ನೈಟ್ ಮಲ್ಕೊತೀನಿ. ಸೊ ಅದು ಒಂದು ಅದರಿಂದನೂ ಹೀಟ್ ಆಗತ್ತಂತ ಬಾಡಿಗೆ. ಅದ್ರಾಗ ಬೇರೆ ಈ month back to back long ಜರ್ನಿನ ಆಗ್ಯಾವು. ಸೊ ಅದರಿಂದ ಕುಂತಲ್ಲೇ ಕುಂತು ಕುಂತಲ್ಲೇ ಕುಂತು ಲಾಂಗ್ ಜರ್ನಿ ಆಗಿರೋದ್ರಿಂದ ಸೊ ಅದರಿಂದನೂ ಹೀಟ್ ಆಗ್ತೈತಿ. ಆ್ಯಕ್ಚುಲಿ ಯಾವತ್ತೂ ಇಷ್ಟೊಂದು ಪ್ರಾಬ್ಲಮ್ ಆಗಿರಲಿಲ್ಲ ನನಗೆ. ಭಾಳ ಅಂದ್ರೆ ಒಂದು ದಿನ ಎರಡು ದಿನದಾಗ ಆರಾಮ ಆಗ್ತಿತ್ತು. ಬಟ್ ಈ ಸಲ ಅಂಕರ ಒಂದು ವಾರ ಮೇಲನ ಆತು. ಸೊ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆತು. ಏನಪ್ಪ ಇದು ಅಂಥೇಳಿ ಅಳೋ ರೇಂಜಿಗೆ ಕುಂತು ಅಳಾಕಂತ್ಬಿಟ್ಟೇನೆ. ಸೊ ಅಷ್ಟೊಂದು ಪ್ರಾಬ್ಲಮ್ ಆಗಿತ್ತು ನೋಡ್ರಿ. ಏನಪ್ಪ ಅದ್ರಾಗ ಬೇರೆ ಅನ್ವಿತ ಒಂದಿಲ್ಲಲ್ಲ. ಪ್ರತಿ ಸಲ ಆಗೋದಕ್ಕಿಂತ ಈ ಸಲ ಜಾಸ್ತಿ ಪ್ರಾಬ್ಲಮ್ ಆಗಿರೋದ್ರಿಂದ ಮೈಂಡ್ ಏನೇನೋ ಬ್ಯಾಡ್ ಥಿಂಕ್ ಎಲ್ಲ ಬರಾಕಂತಿದ್ದು. ಸೊ ಮ ಈಗೆಲ್ಲ ಗೊತ್ತಲ್ಲ ಫ್ರೆಂಡ್ಸ್, ಮನುಷ್ಯನ ಜೀವ ಅಂತಂದ್ರೆ ನೀರಿನ ಮ್ಯಾಗ ಗುಳ್ಳೆ ಇದ್ದಂಗೆ, ಯಾವಾಗ ಪ್ರಾಣ ಪಕ್ಷಿ ಹಾರೋಕತ್ತೆ ಗ್ಯಾರಂಟಿ ಇರಂಗಿಲ್ಲ. ಸೊ ದಿನ ಬೆಳಗಾದ್ರೆ ನ್ಯೂಸ್ನ್ಯಾಗೆಲ್ಲ ಕೇಳ್ತಿರ್ತೀವಿ ಏನೇನು ನಡ್ಯಾಕಂತೈತಿ ಅಂತೇಳಿ. ಸೊ ಅದನ್ನೆಲ್ಲ ಕೇಳಿದಾಗ ಮತ್ತಿಟ್ಟ ಭಯ. ಅದು ಈ ಟೈಮ್ನಾಗ ಹಿಂಗತ್ತೆ ಆದಾಗ ಮಗಳಿಗೆ ಮಗಳನ್ನ ಈಗಷ್ಟೇ ರೀಸೆಂಟಾಗಿ ಹಾಸ್ಟೆಲ್ಗೆ ಹಾಕಿ ಬಂದೀವಿ. ಸೊ ಆಕಿನ ಹಾಸ್ಟೆಲಾಗ ಹಾಕಿ ಬಂದೀವಿ. ನಾನು ಇಲ್ಲಿ ಏನಾರ ಆದ್ರೆ ಆಕಿನ ಮತ್ತೆ ನೋಡ್ತೀನೋ ಇಲ್ಲಿ ಏನೇನೋ ಏನೇನೋ ಯೋಚನೆಗಳು ಬರಾಕತ್ತಿದ್ವು ಅವ್ನ ಹೇಳ್ಕೊತ ಹೋದ್ರೆ. ಸೊ ಹೆಂಗೆಂಗೋ ಆಕಂತಿತ್ತು. ಅನಿತನ ಹಾಸ್ಟೆಲ್ ಹಾಕಿ ಬರೋ ಮುಂದಾಗ ಬಸ್ನಾಗೂ ಆಕಿನ ಬಗ್ಗೆನ ಥಿಂಕ್ ಮಾಡ್ಕೊತ ಬರ್ತಿರೋದ್ರಿಂದ ಮೈಂಡಿಗೆ ಏನೇನೋ ಒಟ್ಟು ಹೆಂಗೆಂಗೋ ಆಕಂತಿತ್ತು. ಒಂದು ಸ್ವಲ್ಪ ಏನೋ ಜಿ ಲೈಫ್ ಸಾಕು ಜಿಗುಪ್ಸೆ. ಸೊ ಈ ರೀತಿಯಾಗಿ ಮತ್ತು ನಾನು ಮತ್ತು ಮೈಂಡ್ ಡೈವರ್ಟ್ ಮಾಡಿಕೊಂಡೆ. ಸೊ ಅವಾಗ ಒಂದು ಸ್ವಲ್ಪ ಸರಿ ಹೋತು ನೋಡಿರಿ. ಆ್ಯಂಡ್ ಮನೆಗೆ ಬಂದಿಂದನೂ ಒಂದು ದಿನನ ಎರಡು ದಿನ ಆಗಿತ್ತು. ಸೊ ಅದೇ ಥರನ ರಿಪೀಟ್ ಹೆಂಗೆಂಗೋ ಹೆಂಗೆಂಗೋ ಆಗಂದಿತ್ತು. ಸೊ ಒಂಥರ ಸುಸ್ತು, ಬೆವ್ರು ಬಂದೋ ರೀತಿ ಆಗೋದು. ಸೊ ಈ ರೀತಿಯಾಗಿ ಬೇಜಾರು ಮಾಡಿಕೊಂಡು ಲೈಫಲ್ಲಿ ಇನ್ನು ಏನು ಐತಿ ಏನೇನೋ ಜಿಗುಪ್ಸೆ ಬಂದೋ ರೀತಿ ಹಂಗತೆ ಆಗಿತ್ತು ನೋಡ್ರಿ. ಆ ಹಂಗತೆ ನನಗೆ ಅರವಿಂದ್ ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ಆಕ್ಕಿತ್ತು. ಸೊ ಅದ ಹಿಂಗೆ ಮತ್ತೆ ಹಂಗೆ ಆಗತ್ತಲ್ಲ ಈಗೂ ಅಂತಂದು ಅರುಣ್ ಪ್ರೆಗ್ನೆನ್ಸಿ ಟೈಮ್ ಇದ್ದಿದ್ದನ ನೆನಪಾತು. ಮತ್ತು ಒಂದು ಸ್ವಲ್ಪ ಹೊತ್ತಾಗಿಂದ ಸರಿ ಹೋಯ್ತು. ಸೊ ಹಿಂಗೆ ಭಾಳ ಒಂದು ರೀತಿ ಕಷ್ಟ ಅನ್ಸಕಂದೈತಿ ನೀತನ್ ಬಿಟ್ಟಿರೋದು ಅಂತಂದ್ರೆ. ಇನ್ನೂ ಎಷ್ಟು ದಿನ ಕಷ್ಟ ಆಗುತ್ತೇನೋ ಗೊತ್ತಿಲ್ಲ. ಆಕಿ ಈಗ ಇಲ್ಲದ್ದೊಂದು ಇದೇ ಟೈಮ್ನಾಗನ ನನಗೆ ಆರಾಮ ಇಲ್ಲದೊಂದು. ಸೊ ಎಲ್ಲ ಇದು ಆಗಿ ಸಿಕ್ಕಾಪಟ್ಟೆ ಬೇಜಾರು, ಕಷ್ಟ, ಏನೇನು ಏನೇನೋ ಬ್ಯಾಡ್ ಥಿಂಕ್ ಹೀಗೆಲ್ಲ ಬಂದು ಹೋಗಿ ಮತ್ತೀಗ ಒಂದು ಸ್ವಲ್ಪ ಇವತ್ತು ಎದ್ದು ಹಾಂ ಅಡ್ಡಾಡಕಂತೀನಿ ನೋಡ್ರಿ, ಎದ್ದೇನಿ. ಸೊ ಈಗ ಎದ್ದು ಎಳ್ನೀರು ಕುಡ್ಕೊಂಡು ಬಾಗಿಲು ಮುಂದೆಲ್ಲ ರಂಗೋಲಿ ಹಾಕಿ ಸೊ ಇನ್ನು ಮ್ಯಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಆ್ಯಂಡ್ ನೋಡ್ತಾ ಇರ್ಬೋದು ಅರವಿಂದ್ ಸೋಫಾ ಕವರ್ ಅದೆಲ್ಲ ನೀಟ್ ಮಾಡಕ್ಕಂತನ. ಒಂದು ಚೇರಿನ ಮ್ಯಾಗಿಂದಷ್ಟ ಕವರ್ ಸ್ವಲ್ಪ ಅತ್ತಾಗಿತ್ತಾಗಿತ್ತು. ಒಂದು ಸ್ವಲ್ಪ ನೀಟ್ ಮಾಡಪ್ಪ ಅಂತಂದ್ರೆ ಎಲ್ಲ ಕುಷನ್ ಎಲ್ಲ ತೆಗೆದು ಹಾಕಿ ನೀಟ್ ಮಾಡಕ್ಕಂತಾನ. ಒಂದು ಮಾಡಪ್ಪ ಅಂತಂದ್ರೆ ಇನ್ನೊಂದು ಅವು ಹೇಳಿ ಮಾಡ್ಸೋರಾಗ ಸಾಕಾತು. ಅಂದರೆ ಇನ್ನು ಮ್ಯಾಗಿದ್ದ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ಅರವಿಂದ್ಗೆ ಹೇಳಿ ಅವಾಗೂ ಸ್ವಲ್ಪ ರೂಢಿ ಮಾಡಿಸ್ಬೇಕು. ಎಸ್, ಈಗ ನೋಡ್ರಿ ಫ್ರೆಂಡ್ಸ, ಟೊಮಟೊ ಗೊಜ್ಜು ಮಾಡಬೇಕು. ನೀರು ಸಿಡಾಕತ್ತ ಅರ್ವಿನ್ ಇಲ್ಲ, ನೀನು ಒಂದೊಂದೊಂದ ಮಾಡ್ತಿ. ಸೊ ಟೊಮೊಟೊ ಗೊಜ್ಜಿಗೆ ಉಳ್ಳಾಗಡ್ಡಿ ಟೊಮೆಟೊನ ಕಟ್ ಮಾಡ್ಕೊಂಡೀನಿ. ಸೊ ಇವತ್ತು ಆ್ಯಕ್ಚುಲಿ ಬೇರೆ ಒಂದು ನ್ಯೂ ರೆಸಿಪಿ ಮಾಡೋದಿತ್ತು, ಬಟ್ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಇಲ್ಲ.
ನೂಡಲ್ಸ.
ಸೊ ಹಂಗಾಗಿ ಟೊಮೊಟೊ ಗೊಜ್ಜು ಮಾಡಿದ್ರಾತ ಅಂತೇಳಿ ಟೊಮೊಟೊ ಗೊಜ್ಜು ಮಾಡಕತ್ತೀನಿ ನೋಡ್ರಿ.
ನೂಡಲ್ಸ.
ನೂಡಲ್ಸ್ ಮಾಡೋಣ ಅಂತ ನೋಡಿ. ತಳಗ್ ನಿಂತ್ರ ನಿಲ್ಕಲ್ಲ ರೀ, ಕೆಳ ನಿಂದ್ರ ನಿಲ್ಕತ್ತಲ್ಲ. ಮತ್ತೆ ಅದ್ರ ಮ್ಯಾಗ ಯಾಕೆ ಹತ್ತಿ? ಸಣ್ಣವಿದ್ದಾಗ ಹತ್ತಿದ್ದಿಲ್ಲ ಹಂಗತ್ತೆ, ಈಗೂ ಅದ ರೂಢಿನ ಐತಿನ.
ಹ್ಮ್
ಹ್ಞೂ ಸರಿ, ಕಾಣ್ಸಂಗಿಲ್ಲ, ಕಾಣ್ಸತ್ತಲ್ಲ.
ಕಾಣಿಸ್ಬೇಕಲ್ಲ ಅದ. ಕಾಣಿಸಂಗಿಲ್ಲ.
ಹ್ಞೂ ನೋಡ್ರಿ, ನಮ್ಮ ಅರವಿಂದ್ ಮಾಡ್ತಾನೆ ಈಗ ಅಡುಗೆ ಮಾಡಿಕೊಡ್ತಾನೆ ರೀ ನನಗೆ ಈಗ. ಅಲ್ಲ ಅರವಿಂದ್?
ನೆಕ್ಸ್ಟ್ ಖಾರ ಉಪ್ಪು ಹಾಕ್ಬೇಕಲ್ಲ.
ಅರ್ಶಿನ ಪುಡಿ, ಬೆಲ್ಲ ಹಾಕ್ಬೇಕು.
ಬೆಲ್ಲ ಹಾಕಿದ್ರ ಸ್ವೀಟ್ ಸ್ವೀಟ್ ಆಕೇತ್ಲ, ಯಾಕೆ ಸ್ವೀಟ್ ಸ್ವೀಟ್ ಆಗಂಗಿಲ್ಲ?
ಸ್ವಲ್ಪ ಅಷ್ಟ ಹಾಕಿರ್ತೈತೆ ರುಚಿಗೆ.
ಸೈಡಿಗೆ ಹಾಕ್ಬೇಡ, ನಡಕ್ ಹಾಕ್.
ಹ್ಞೂ, ಹಾಕಿ ನೋಡಿ. ಹಂಗೆ ಕೈಯಾಡಿಸ್ಬಾರ್ದು ಅರವಿಂದ್.
ಮತ್ತ?
ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಬೇಕು ಅಂದ್ರೆ ಟೊಮೊಟೊನು ಸಾಫ್ಟ್ ಆಕ್ಕವು.
ಹ್ಮ್ ಹ್ಮ್ ತಾ.
ಹಂಗೆ ಜೋರಾಗಿ ಮಾಡಬಾರ್ದು ಮತ್ತು ಬಾಂಡೆ ಕಚ್ ಬೀಳಂಗ. ಈಗ ನೋಡ್ರಿ, ಟೊಮೊಟೊ ಗೊಜ್ಜು ರೆಡಿ ಹಾಕಂತೈತಿ ಇಲ್ಲೇ. ಇಲ್ಲಿ ಈಗ ಬ್ಯಾಳೆ ಸಾಂಬಾರು ಮಾಡ್ಬೇಕು. ಸೊ
ಮಮ್ಮಿ, ಬ್ಯಾಲಿ ನೆನ್ನ ಕರದ್ರ ಮತ್ತು ಉಪ್ಪು ಖಾರ ಹಚ್ಚಿದ್ರ ಬ್ಯಾಲಿ ಕುರ್ಕುರಿ ಆಕೇತ್ಲ.
ಹ್ಞೂ, ಇವನ್ನ ಇವು ಅದಲ್ಲ ಹೆಸ್ರು ಬೇಳೆ, ಇವನ್ನ ಎಣ್ಣೆ ಹಾಕಿ ಕರದ್ರ ಬ್ಯಾಳೆ ತಿಂತೀರಲ್ಲ ನೀವು ಅಂಗಡ್ಯಾಗ.
ಹ್ಮ್ ಹ್ಮ್ ಹಂಗ ಆಕಾವು.
ಇವನ್ನ ಎಣ್ಣೆ ಹಾಕಿ ಕರದ್ರ ಹ್ಞೂ ಹಂಗೆ ಆಕ್ಕವು. ಈಗ ನೋಡ್ರಿ, ಬ್ಯಾಳೆ ತೊಳೆದು ಈಗ ಕುಕ್ಕರ್ಗಿಟ್ಟೆ.
ಹಾ ಮಮ್ಮಿ.
ಓ, ಏನು?
Fry rice.
Fry rice?
ಅವತ್ತು ಮಾಡಿದ್ದಿಲ್ಲ.
Fried rice.
ಹಾ.
ಹ್ಞೂ, ಮಾಡೋಣಂತ. ಫ್ರೈ ರೈಸ್ ಅಲ್ಲದು, ಫ್ರೈಡ್ ರೈಸ್.
Fried rice.
ಹ್ಞೂ ಹ್ಞೂ ಆತು, ರೆಡಿ ಆತು ಈಗ ಟೊಮೊಟೊ ಗೊಜ್ಜು. ಊಟ ಮಾಡು.
ಇಲ್ಲಿ ಕುಂತ.
ಪ್ಲೇಟ್ ತೊಂಬೋಗಿ ಹಾಕಿ ಕೊಡ್ತೀನಿ.
ಫಸ್ಟ್ ಎಣ್ಣೆ ಹಾಕ್ಬೇಕಲ್ಲ.
ಏನು ಎಣ್ಣೆ ಹಾಕ್ಬೇಕು?
ಅದಕ್ಕ ಫಸ್ಟ್ ಎಣ್ಣೆ ಹಾಕ್ಬೇಕಲ್ಲ.
ಹ್ಞೂ, ಫಸ್ಟ್ ಎಣ್ಣೆ ಹಾಕ್ಬೇಕು ಮತ್ತೆ.
ಎಣ್ಣೆ ಆಮೇಲೆ ಉಳ್ಳಾಗಡ್ಡಿ.
ಹ್ಞೂ.
ಅವ ಮತ್ತು ಗುಂಡ್ ಗುಂಡನು ಇರ್ತಾವಲ್ಲ, ಅವನ್ನ ಹಾಕ್ಬೇಕಲ್ಲ.
ಗುಂಡು ಗುಂಡನು ಏನು?
ಅಯ್ಯೋ, ಎಲ್ಲೈತೆ ಉಳ್ಳಾಗಡ್ಡಿ? ಇದು.
ಗುಂಡು ಗುಂಡನು, ಹಾಂ, ಸಾಸ್ವಿ.
ಹಾ, ಅದ್ ಅದನ್ನ ಹಾಕ್ಬೇಕಲ್ಲ.
ಹಾಂ.
ಆಮೇಲೆ ಟಮಾಟಿ ಕ ಸ್ವಲ್ಪ ಹೊತ್ತ ಕರಿ.
ಆಮೇಲೆ ಸಾಸ್ವಿ, ಇದು ಜೀರಿಗೆ.
ಜೀರಿಗೆ ಜೀರಿಗೆ.
ಹ್ಞೂ.
ಮ- ಆಮೇಲೆ ಮತ್ತೆ ಇದು ಇದು ಕ- ಕರ್ಬೇವ ಮತ್ತ ಟಮಾಟಿ ಮತ್ತ ಉಲ್
ಕರಿಬೇವು. ಉಳ್ಳಾಗಡ್ಡಿ ನೆಕ್ಸ್ಟ್. ಟೊಮೆಟೊ ಏನಲ್ಲ.
ಹಾ, ಉಳ್ಳಾಗಡ್ಡಿ.
ಹ್ಞೂ.
ಏ, ಉಳ್ಳಾಗಡ್ಡಿ ಫಸ್ಟಿಗೆ ಹಾಕಿತ್ಲಾ?
ಉಳ್ಳಾಗಡ್ಡಿನ ಫಸ್ಟ್ ಹಾಕಿ ಕಟ್ರೆ ಸಾಸ್ವಿ ಜೀರಿಗೆ ಹಾಕ್ತಾರನ?
ಇಲ್ಲ, ಎ- ಎಣ್ಣೆ ಹಾ- ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕಿದ್ವಿಲ್ಲ.
ಎಣ್ಣೆ ಹಾಕಿ ಜೀರಿಗೆ ಸಾಸ್ವಿ ಹಾಕ್ತಾರ.
ಹಾ. ಆಮೇಲೆ ಉಳ್ಳಾಗಡ್ಡಿ ಮತ್ತ ಟಮಾಟಿ ಮತ್ತ
ಆಮೇಲೆ ಉಳ್ಳಾಗಡ್ಡಿ ಹಾಕ್ತಾರ. ಉಳ್ಳಾಗಡ್ಡಿ ಹಾಕಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರ ಇದು.
ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್.
ಹ್ಮ್.
ಅದ್ರಾಗ ಎರಡು ಮಿಕ್ಸ್ ಇರ್ತಾವು.
ಎರಡು ಮಿಕ್ಸ್ ಇರ್ತದ.
ಅದನ್ನ ಹಾಕ್ಬೇಕ.
ಹ್ಮ್.
ಮತ್ತ ಕರ್ಬೇವ್ ಹಾಕ್ಬೇಕ. ಮತ್ತ ಟಮಾಟೊ ಹಣ್ಣು ಹಾಕ್ಬೇಕ.
ಅದ್ ಹಾಕಿಂದ ಟಮಾಟೋನ ಹಾಕ್ಬೇಕು. ಜೀರಿಗೆ ಸಾಸ್ವಿ ಹಾಕಿಂದನ ಕರ್ಬೇವ್ ಹಾಕ್ತಾರ. ಅದ್ ಹಾಕಿಂದ ಉಳ್ಳಾಗಡ್ಡಿ ಹಾಕ್ತಾರ. ಅದ್ ಹಾಕಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ಉಳ್ಳಾಗಡ್ಡಿ ಇದನ್ನ ಹಾಕ್ತಾರ, ಟಮಾಟೋನು.
ಭಾಳ ಈಸಿ ಐತಿ.
ಬಿಸಿ ಐತಿ, ಹೇಳು ನೋಡುನು.
ಫಸ್ಟ್ ಎಣ್ಣೆ ಹಾಕೋದ.
ಹ್ಮ್.
ಜೀರಿಗೆ ಸಾಸ್ವೆ ಹಾಕೋದ.
ಹ್ಮ್.
ಹಾ, ಮತ್ತ ಕರ್ಬೇವ್ ಹಾಕೋದ.
ಕರ್ಬೇವ್ ಹಾಕೋದು.
ಮತ್ತ ಅದ್ರ ಹೆಸರು ಗೋವಾತ ಉಳ್ಳಾಗಡ್ಡಿ ಮತ್ತು ಯಾವ್ದದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡಿ, ಟಮಾಟ ಅನ್ನ, ಆಮೇಲೆ ಏನದ ಬೆಲ್ಲ ಹಾಕ್ಬೇಕಲ್ಲ, ಬೆಲ್ಲ ಬೆಲ್ಲ ಹಾಕ್ಮ್ಯಾಗ ಟಮಾಟಿ ಅನ್ನ,
ಉಳ್ಳಾಗಡ್ಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹ್ಞೂ ಟಮಾಟ ಅನ್ನ, ಹ್ಞೂ ಹ್ಞೂ ಅದ ಟಮಾಟ ನೇಸ್ರ ಹಾಕ್ತಿ,
ಹಾ ಮತ್ತ ಖಾರ ಉಪ್ಪು ಹಾಕ್ಬೇಕ ಆತ, ಅರ್ಶಿನ ಪುಡಿ ಮತ್ತ ಅದ್ಯಾವ್ದು
ಅರ್ಶಿನ ಪುಡಿ ಒಂದು ಸ್ವಲ್ಪ ಮಸಾಲ ಬೇಕಿದ್ರೆ ಹಾಕ್ಬೋದು, ಬ್ಯಾಡ ಬಿಡ್ಬೋದು.
ಮಸಾಲ ಮಸಾಲ ಹಾಕ್ಬೇಕ.
ಹ್ಞೂ ಅಷ್ಟು ಫಿನಿಶ್.
ಹಾ ಅಷ್ಟ ಫಿನಿಶ್. ಮತ್ ಖಾರ ಉಪ್ಪು ಹಾಕ್ಬೇಕು ಅಷ್ಟ.
ಚಂದಾಗಿ ಬೇಯಿಸ್ಬೇಕು. ಖಾರ ಹಾಕ್ಬೇಕಂದಿಲ್ಲ, ಏಸ್ರ ಹಾಕಿ ಖಾರ. ಆಮೇಲೆ ಚಂದಾಗಿ ಸಾಫ್ಟ್ ಆಗೋ ಮಟ್ಟ ಬೇಯಿಸ್ಬೇಕು.
ಹ್ಮ್
ಹ್ಞೂ ಇಷ್ಟು ಸಿಂಪಲ್ ನೋಡ್ರಿ. ನೀನು ನೆಕ್ಸ್ಟ್ ನೀನು ಮಾಡ್ಕೊಡ್ತೀನಿ ಹಂಗ? ಹಾಂ ಮಾಡ್ತಿ?
ಹ್ಮ್
ಹ್ಞೂ ನೋಡ್ತೀನಿ ಮಾಡ್ತಿ ಇಲ್ಲಂತೆ. ಹ್ಞೂ ತಗೋತೀನಿ. ಅರವಿಂದ್ ಬಾ ನೀನು ಒಳಗದನ್ ಬಿಟ್ಟು
ಅದ್ರಾಗ ಯಾಕೆ
ಮತ್ತೆ ಟೇಬಲ್ ಮ್ಯಾಗ ಹಾಕ್ತೇನ ಒರೆಸ್ತೀನ. ಹಾಂ ತೋ ತಿಂದ ಎಲ್ಲ ಅಂದ್ರಲ್ಲ ಉಗುಳ್ಬೇಡ, ಬೀಜ ಇದ್ರಾಗ ಹಾಕ. ಮತ್ ನೋಡ್ರಿ ನೀನ ಸ್ವಚ್ಛ ಮಾಡುದು.
ಆ ಬೀಜ ನುಂಗ್ತೀನಿ ಎದಕ್ಕ?
ನುಂಗ್ ಬರ್ದಂಗ ನೀ ಹೊಟ್ಟೆ ಗಿಡ ಹುಟ್ಟುತ್ತ.
ನುಂಗಿನಿ ನುಂಗಿನಿ
ಹ್ಮ್ ಗಿಡ ಹುಟ್ಟುತ್ತಾ
ನೋಡಿಲ್ಲ.
ನಿನ್ ತಲೆಯಾಗ ಮ್ಯಾಲ ಹಾಲು ಹುಟ್ಟು ಹುಟ್ಟು ಬರ್ತೈತಿ.
ತವಾ ಕ್ಲಾಸ್ ಬಿಡಿಲೆ.
ಹ್ಮ್ ಈಗ ಹುಟ್ಟಿ ಬರ್ತೈತಿ ಬಾ, ಇನ್ನೊಂದು ವಾರದ ಹುಟ್ಟಿ ಬರುತ್ತೆ ನಿನ್ ತಲೆಯಾಗ ಹುಳ. ಹೊಟ್ಟೆ ಹುಟ್ಟೆ ಮಳೆ ಕಾಲ ದೊಡ್ಡ ಗಿಡ ಆಗಿ ನಿನ್ ತಲೆ ಮ್ಯಾಗ ಹಾಲು ಬರ್ತೈತಿ. ಮುಂಜಾನೆ ಎದ್ಗಡೆನ ಒಂದು ಎಳ್ನೀರು ಕುಡ್ದಾಕಿ ಆ್ಯಂಡ್ ಒಂದು ಮೂಸಂಬಿ ಹಣ್ಣು ತಿಂದಿದ್ದೆ. ಸೊ ಅಷ್ಟ್ರ ಮ್ಯಾಗನ ಅದೀನಿ ನೋಡ್ರಿ. ಬ್ರೇಕ್ಫಾಸ್ಟ್ ಮಾಡಿಲ್ಲ ಇವತ್ತು ನಾನು ಮಾರ್ನಿಂಗ್. ಅರ್ವಿನ್ಗ ಮತ್ತು ತಮ್ಮಗ ಅಷ್ಟ ಮಾಡಿದೆ ನೋಡ್ರಿ, ಅವರಿಬ್ಬರು ತಿಂದರು. ಸೊ ನನಗೆ ತಿನ್ನಕ್ಕೆ ಹೆದ್ರಿಕೆ, ಈಗ ಆರಾಮಾಗೈತಿ. ಮತ್ತು ಟೊಮೆಟೊ ರೈಸ್ ತಿಂದೆ ಅಂತ ಅಂದ್ರೆ ಮತ್ತು ಹಂಗೆ ಇಲ್ಲಿ ಪ್ರಾಬ್ಲಮ್ ಆಗುತ್ತಾ ಅಂತೇಳಿ ಹೆದ್ರಿಕೆ ನೋಡ್ರಿ. ಅದಕ್ಕೆ ರೈಸ್ ಸಪ್ರೇಟ್ ಮಾಡೀನಿ ಆ್ಯಂಡ್ ಗೊಜ್ಜು ಸಪ್ರೇಟ್ ಮಾಡೀನಿ. ಬೇಕು ಅಂತ ಅಂದ್ರೆ ಅನ್ನ ಮಜ್ಜಿಗೆ ಯಾರ ತಿನ್ನಕ್ಕೆ ಬರುತ್ತಾ ಅಂತೇಳಿ. ಸೊ ತಿನ್ನಲಿಲ್ಲ. ಎಳ್ನೀರು ಮತ್ತು ಮೂಸಂಬಿ ಹಣ್ಣು ಅಷ್ಟು ತಿಂದ್ರಾತ ಅಂತೇಳಿ ಈಗ ಸೌತೆಕಾಯಿ ಇದ್ದು ಸೌತೆಕಾಯಿ ತಿನ್ನೋಣ ಅಂತಂದು ಈಗ ಕಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಖಾರ ಉಪ್ಪು ಉದುರಿಸ್ಕೊಂಡೆ ನೋಡಿರಿ. ಸೌತೆಕಾಯಿನೂ ಬಾಡಿಗೆ ತಂಪಲ್ಲ, ಸೊ ಹಂಗಾಗಿ ಸೌತೆಕಾಯಿ ತಿಂದ್ರಾತು ಅಂತೇಳಿ ಹಸ್ಬೆಂಡ್ ಒಟ್ಟು ತಂದಿಟ್ಬಿಟ್ರ. ಎಲ್ಲ ಕೋಲ್ಡ್ ಐಟಮ್ ಒಟ್ಟು ದೇಹಕ್ಕೆ ತಂಪಾಗುವಂಥ ಐಟಮ್ ಎಲ್ಲ ತಂದಿಟ್ರ. ಬೆಂಡೆಕಾಯಿ ಅಂದ್ ಮೋಷನ್ ಕ್ಲಿಯರ್ ಆಗುವಂಥದ್ದು, ಬೆಂಡೆಕಾಯಿ ಹಂಗೆ ಹಸಿವ ತಿನ್ನೋದು. ಸೌತೆಕಾಯಿನೂ ತೊಗೊಂಬಂದಾರ. ಆ್ಯಂಡ್ ಎಳ್ನೀರು ಮೊಸರು ಎಲ್ಲ ತೊಗೊಂಬಂದು ಇಟ್ಟಿರ್ತಾರೆ, ಮಜ್ಜಿಗೆ ಮಾಡ್ಕೊಂಡು ಕುಡಿಯೋದು. ಆ್ಯಂಡ್ ನಾನು ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡಿನಿ ತಲೆಗೆ, ಆಲಿವ್ ಆಯಿಲು ಆ್ಯಂಡ್ ಕೊಬ್ಬರಿ ಎಣ್ಣೆ. ಅಂದ್ರೆ ಆಲಿವ್ ಆಯಿಲ್ ತಲೆ ನೆತ್ತಿಗೆ ಅಷ್ಟು ಹಚ್ಕೊಂಡಿನಿ ತಂಪಾಗಲಿ ಅಂತೇಳಿ. ಸೊ ಮೊನ್ನೆ ನೈಟ್ನೂ ಒಂದು ಸ್ವಲ್ಪ ನೆತ್ತಿಗೆ ಹಚ್ಕೊಂಡಿದ್ದೆ ಹೀಟ್ ಆದ ದಿನ. ಸೊ ಇವತ್ತು ಹೇರ್ ವಾಶ್ ಮಾಡೋದೈತಿ, ಸೊ ಹಂಗಾಗಿ ಈಗೂ ಹಚ್ಕೊಂಡೆ ತಲೆಗೆ. ಎಲ್ಲಿ ಹದಿನೈದು ದಿನದ ಮ್ಯಾಲೆನೂ ಆಗೈತಿ ನಾನು ಹಿಂಗೆ ತಲೆಗೆ ಹೇರ್ ಅಪ್ಲೈ ಮಾಡಿಕೊಂಡು, ಡೀಪ್ ಹೇರ್ ಅಪ್ಲೈ ಮಾಡಿಕೊಂಡು. ವಾರಕ್ಕೆ ಒಂದು ಸಲ ಕಂಪಲ್ಸರಿ ಡೀಪಾಗಿ ಹೇರ್ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊತೀನಿ ನೋಡ್ರಿ. ಅಂದ್ರೆ ಹೀಟದು ಕಡಿಮೆ ಆಗುತ್ತಾ ಅಂತೇಳಿ. ಊರಿಗೆ ಹೋಗಿದ್ದೆ ನೋಡ್ರಿ ತಿರುಪತಿಗೆ ಹೋಗೋಕ್ಕಿಂತ ಮೊದಲ. ಸೊ ಅವತ್ತೂ ಮಂಗಳವಾರನ ಹೋಗೋದನ್ನ ಬಂದಿತ್ತು. ಸೊ ಅವತ್ತು ಅಪ್ಲೈ ಮಾಡ್ಕೊಳಕ್ಕಾಗಲಿಲ್ಲ. ಊರಿಂದ ಬಂದಿಂದನೂ ಮತ್ತು ತಿರುಪತಿಗೆ ಹೋಗೋದು ಬಂತು. ಸೊ ಅವತ್ತೂ ತಿರುಪತಿಯಾಗೂ ಮಂಗಳವಾರನ ಅದೀವಿ. ಸೊ ಅವತ್ತು ಹೇರ್ ಅಪ್ಲೈ ಮಾಡ್ಕೊಳಕ್ಕಾಗಲಿಲ್ಲ. ಸೊ ನಾನು ಮಂಗಳವಾರ ದಿನನ ನಾನು ತಲೆಗೆ ಹೇರ್ ಅಪ್ಲೈ ಮಾಡ್ಕೊಳ್ಳೋದು, ಹೇರ್ ವಾಶ್ ಮಾಡ್ಕೊತೀನಿ ಅವತ್ತು, ಒಪ್ಪತ್ತಿರ್ತೀನಿ ಆ ದಿನ. ಸೊ ಹಂಗಾಗಿ ಅದು ಆತು, ಹೇರ್ ವಾಶ್ ಬಂತು, ಹೇರ್ ಆಯಿಲ್ ಬಂತು, ಎಲ್ಲ ಬಂತು ಅಂಥೇಳಿ ಮಾಡ್ಕೊಂಡಿರ್ತೀನಿ. ಸೊ ಹಂಗಾಗಿ ಅದು ಎರಡು ವಾರ ಮಿಸ್ ಆಗಿರೋದ್ರಿಂದ ಹದಿನೈದು ದಿನದ ಮೇಲೆನೇ ಆಗೈತಿ. ಹಾಗಾಗಿ ಎಲ್ಲ ಮೇಲೆ ಮೇಲೆ ಟ್ರಾವೆಲ್ ಮಾಡಿರೋದೊಂದು, ಸರಿಯಾಗಿ ನೀರು ಕುಡಿಲಾರ್ದೊಂದು, ಡಿಹೈಡ್ರೇಟ್ ಆಗಿ ಸೊ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗಿಬಿಟ್ಟಿತ್ತು.
ಎಸ್ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ ಮಾಡ್ದಕ್ಕೆ ಈಗ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಟೈಮು ಏಯ್ಟ್ ಓ ಕ್ಲಾಕ್ ಆಗೈತಿ. ಸೊ ಅರುಣ್ ಟ್ಯೂಷನ್ಗೆ ಹೋಗಿ ಬಂದ ಆ್ಯಂಡ್ ಹಸ್ಬೆಂಡ್ನು ಡ್ಯೂಟಿಯಿಂದ ಬಂದು ಅವರು ಈಗ ಎಳ್ನೀರು ತೊಗೊಂಬರ್ತೀನಿ ಅಂಥೇಳಿ ಮಾರ್ಕೆಟಿಗೆ ಹೋಗ್ಯಾರ.
ಗುಂಡ್ಗಡಿಗಿ ಗುಣಗಡಿಗಿ ಹಾ ತೋರ್ಸ.
ಗುಂಡ್ಗಡಿಗೆ ತೋರಿಸ್ಬೇಕಂತ ನೋಡ್ರಿ ನಮ್ಮ ಅರವಿನಾಗ ಮೊನ್ನೆ ಸುಟ್ಟ ಗಂಟು ಬಿದ್ದನ. ಒಟ್ಟು ಮಾವಿನ ಹಣ್ಣು ತಿಂದಿದ್ದ ತಿಂದಿದ್ದ ಅಷ್ಟೊಂದೇನು ಸ್ವೀಟ್ ಇಲ್ಲ, ಒಂದು ಸ್ವಲ್ಪ ಹುಳಿ ಅದಾವು. ಹಂಗಾಗಿ ನಂಗೆ ಅಷ್ಟು ತಿನ್ನಕ್ಕೆ ಲೈಕ್ ಆಗೋವಲ್ದ. ಸೊ ಈಗ ಅಡುಗೆ ಮಾಡಬೇಕು. ಸೊ ಮುಂಜಾನೆ ಸಾಂಬಾರು ಏನು ಮಾಡಕ್ಕಂತೇಳಿ ಕುದಿಸ್ಕೊಂಡಿನ ಫ್ರೆಂಡ್ಸ್ ಬ್ಯಾಳಿ. ಸೊ ಅದು ಬ್ಯಾಳಿಗೆ ನಾವು ಒಗ್ಗರಣೆ ಹಾಕಿಲ್ಲ, ಈಗ ಒಗ್ಗರಣೆ ಹಾಕಬೇಕು. ಆ್ಯಂಡ್ ರೊಟ್ಟಿ ಅದಾವು, ಮುದ್ದೆ ಮಾಡಲೆ ಏನು ಮಾಡಲೆ ಅಂತಂದು ಒಂದು ಸ್ವಲ್ಪ ಗೊಜ್ಜುನ ಐತಿ, ಒಂದು ಒಬ್ಬರು ಒಬ್ಬರು ತಿನ್ನುವಷ್ಟು ಐತಿ. ಎಸ್ ನೋಡ್ರಿ, ಇನ್ನು ಇಷ್ಟುಕೊಂಡ ಪಲ್ಯ ಐತಿ, ಸಬ್ಬಸಿಗೆ ಸೊಪ್ಪು ಆ್ಯಂಡ್ ಹೀರೆಕಾಯಿ ಹಾಕಿ ಪಲ್ಯ ಮಾಡಿತ್ತು ಬೆಳಗ್ಗೆ. ಸೊ ಹಸ್ಬೆಂಡಿಗೆ ಬೇಕಲ್ಲ. ಆ್ಯಂಡ್ ನಾವೆಲ್ಲ ಟೊಮಟೊ ರೈಸ್ ಮಾಡ್ಕೊಂಡು ತಿಂದೀವಿ. ಆ್ಯಂಡ್ ಮಧ್ಯಾಹ್ನ ಮಧ್ಯಾಹ್ನ ಅದ ತಿಂದೈತಿ. ಈಗ ಅದ ಏನು ಮಾಡಲಿ, ಮುದ್ದೆ ಮಾಡಲಿ ಏನು ಮಾಡಲಿ ಅನ್ನಕತ್ತೀನಿ.
ಪೈಲ ಅದನ್ನ ತೋರಿಸ್ನಿ.
ಸೊ ನೋಡ್ರಿ, ಅಲ್ಲಿ ರೊಟ್ಟಿ ಅದಾವು ಡೈನಿಂಗ್ ಟೇಬಲ್ ಮ್ಯಾಗ. ಸೊ ಇಲ್ಲಿ ರೊಟ್ಟಿ ಅದಾವು ಆ್ಯಂಡ್ ಇನ್ನು ತಟ್ಟೆಯಾಗೂ ರೊಟ್ಟಿ ಅದಾವು. ಮುದ್ದೆ ಮಾಡೋದು ಬೇಡ ಅಂತ ಅನ್ಸಾಕತ್ತೈತಿ. ನೋಡೋಣ, ಹಸ್ಬೆಂಡ್ ಮಾರ್ಕೆಟಿಂದ ಬಂದಿಂದ ಕೇಳ್ತೀನಿ ಮುದ್ದೆ ಮಾಡಲಿ ಏನು ಮಾಡಲಿ ಅಂತಂದು. ಆ್ಯಂಡ್ ಅನ್ನ ಖಾಲಿ ಆಗೈತಿ, ಸೊ ಅನ್ನಕ್ಕೆ ಇಡ್ತೇನೆ ಈಗ. ಹಸ್ಬೆಂಡ್ ಅಂಕರ ರೊಟ್ಟಿ ಬೇಕಲ್ಲ, ಪಲ್ಯನೂ ಐತಿ, ಅವರಿಗೆ ರೊಟ್ಟಿ ಪಲ್ಯ ಆಗತ್ತಾ, ನಮ್ಗೆ ಅನ್ನ ಸಾರು ಆಗತ್ತೆ.
ಎಸ್ ಈಗ ನೋಡ್ರಿ ಸಾಂಬಾರು ಮಾಡ್ತಲೇ ಹಸ್ಬೆಂಡನ್ನು ಬಂದರು. ಈಗೆಲ್ಲರೂ ಊಟ ಮಾಡಕ್ಕಂತೀವಿ. ಸೊ ಬರ್ರಿ ಊಟ ಮಾಡೋಣ ಅಂತ. ಇವತ್ತಿನ ಇಡೀ ವ್ಲಾಗ್ ಇಷ್ಟ ನೋಡ್ರಿ, ಸಿಂಪಲ್ ಆಗಿತ್ತು. I hope ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.